ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಜೀವನದಲ್ಲಿ ಅಳವಡಿಸಬೇಕಾದಂತಹ ಕೃಷ್ಣನ ಸಂದೇಶಗಳ ಬಗ್ಗೆ ತಿಳಿಯಪಡಿಸ್ತಾ ಇದ್ದೇನೆ. ಹಾಗಾದರೆ ತಡ ಯಾಕೆ, ಬನ್ನಿ ಸ್ಟಾರ್ಟ್ ಮಾಡುವ. ದೇವರು ನಿನಗೆ ಕಷ್ಟಗಳನ್ನು ಕೊಡುವುದು ನಿನಗೆ ನೋವು ಕೊಡುವುದಕ್ಕೆ ಅಲ್ಲ. ಎಷ್ಟು ಜನ ನಿನ್ನ ಜೊತೆ ನ್ಯಾಯವಾಗಿ ಇರುತ್ತಾರೆ, ಎಷ್ಟು ಜನ ನಿನ್ನ ಜೊತೆ ನಟಿಸುತ್ತಿದ್ದಾರೆ ಎಂದು ನಿನಗೆ ತಿಳಿಸಿಕೊಡುವುದಕ್ಕೆ. ಪ್ರಯತ್ನ ಪಡದೆ ದೇವರನ್ನು ದೂರುವ ಬದಲು ಯಾವುದೇ ನಿರೀಕ್ಷೆ ಇಲ್ಲದೆ ದೇವರನ್ನು ನಂಬು. ನಿನ್ನ ಪ್ರಯತ್ನ ನೀನು ಮಾಡು, ಆ ದೇವರು ನೀನು ಕೇಳದೆ ಎಲ್ಲವನ್ನು ಕೊಡುವನು. ಈ ಜಗತ್ತಿನಲ್ಲಿ ಎಲ್ಲವೂ ನಾಟಕ, ಎಲ್ಲರೂ ನಾಟಕ. ಆದರೆ ನೀನು ಕೆಲವರ ನಾಟಕಗಳಿಗೆ ಬಲಿಯಾಗದೆ ಎಚ್ಚರಿಕೆಯಿಂದ ಇರು. ನೋವಿನಲ್ಲಿ ಇದ್ದೇನೆ ಎಂದು ಏಕೆ ಅಳುತ್ತೀಯಾ? ನನಗೆ ಬದುಕಿನಲ್ಲಿ ಯಾರೂ ಇಲ್ಲ, ಒಂಟಿಯಾದೆ ಎಂದು ರೋಧಿಸಬೇಡ. ತಾಳ್ಮೆಯಿಂದ ಇರು. ನೊಂದವರ ಪಾಲಿಗೆ ದೇವರು ಯಾವಾಗಲೂ ಇರುತ್ತಾನೆ, ಅದನ್ನು ಮರೆಯಬೇಡ. ದೇವರು ಖಂಡಿತ ನಿನ್ನನ್ನು ಕಾಪಾಡಿಯೇ ಕಾಪಾಡುತ್ತಾನೆ. ದುಃಖದಲ್ಲಿದ್ದಾಗ ನೆನಪಿಡಬೇಕಾದ ಎರಡು ವಿಷಯಗಳು ಯಾವುದಂತೇಳಿದರೆ, ಇಂದು ನಿನಗೆ ಎಷ್ಟೇ ಕಷ್ಟಗಳಿದ್ದರೂ ನಾಳೆ ಖಂಡಿತ ಸುಖ ಪಡುವ ದಿನ ಬಂದೇ ಬರುತ್ತದೆ. ನಿನ್ನ ದುಃಖದ ಕಣ್ಣೀರು ಮನುಷ್ಯರಿಗೆ ಅರ್ಥವಾಗದೇ ಇದ್ದರೂ ಭಗವಂತನಿಗೆ ಖಂಡಿತ ಅರ್ಥವಾಗುತ್ತೆ. ಶ್ರೀಕೃಷ್ಣನ ಜೀವನ ಪಾಠಗಳು. ಬೇಡದ ವಿಷಯಗಳನ್ನು ಕೇಳುವವರಷ್ಟೇ ಅಲ್ಲ, ಬೇಡದ ವಿಷಯಗಳನ್ನು ಹೇಳುವವರು ಕೂಡ ನಾಶವಾಗುತ್ತಾರೆ. ನೀವು ಚಿಂತೆ ಮಾಡಿ ಯಾಕೆ ಕೊರಗಬೇಕು? ಆ ಚಿಂತೆ ಹೆಚ್ಚಿಸಿದವರನ್ನು ಮರೆತು ಮುಂದೆ ನಡೆಯಬೇಕು. ಅದೇ ಜೀವನ.
ಸುಖ ದುಃಖ ಎರಡು ಭಗವಂತನ ಸೂತ್ರದಲ್ಲಿದೆ. ಬದುಕು ಬಲಿಯಾಗಲು ಬಿಡಬೇಡ. ನಿನ್ನ ಪಾಲಿನಲ್ಲಿ ಏನು ಇದೆಯೋ ಅದು ಅನುಭವಿಸಲೇಬೇಕು. ಅದು ಸುಖವಾದರೂ ಸರಿ, ದುಃಖವಾದರೂ ಸರಿ. ನಿನ್ನ ಶತ್ರುಗಳು ಮೆರೆಯುತ್ತಿದ್ದಾರೆ ಎಂದು ಚಿಂತಿಸಬೇಡ. ಅವರ ಪಾಪದ ಕೊಡ ತುಂಬಿದಾಗ ಬೀದಿಗೆ ಬಿದ್ದೇ ಬೀಳುತ್ತಾರೆ. ಮೆರೆದವರು ಮಣ್ಣಾಗಲೇಬೇಕು. ಉರಿದವರು ಸುಟ್ಟು ಬೂದಿಯಾಗಲೇಬೇಕು. ನಿನಗಾದ ಅನ್ಯಾಯಕ್ಕೆಲ್ಲ ಬೆಲೆ ಸಿಗಲೇಬೇಕು. ಮೊದಲು ಸಮಯವನ್ನು ನಂಬು. ಅವಮಾನ, ನೋವು ಮತ್ತು ಸೋಲು ಸಹಿಸಿಕೊಂಡವರು ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೆಯುತ್ತಾರೆ. ದುಃಖ ಪಡುವುದಕ್ಕಿಂತ ನಿಮ್ಮ ದುಃಖಕ್ಕೆ ಕಾರಣರಾದವರನ್ನು ಅಳುವಂತೆ ಮಾಡುವವರೆಗೂ ಸತತವಾಗಿ ಹೋರಾಡಿ. ಆಗ ಗೆಲುವು ಖಂಡಿತ ನಿಮ್ಮದೇ. ಜೀವನದಲ್ಲಿ ಸೋತು ಬೆಂದು ಹೋದ ಜೀವ ದೇವರ ಮುಂದೆ ನಿಂತು ಸುರಿಸಿದ ಕಣ್ಣೀರು ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅವರ ಕಣ್ಣೀರಿಗೆ ಕಾರಣ ಆದವರು ಯಾವತ್ತೂ ಉದ್ಧಾರ ಆಗುವುದಿಲ್ಲ. ಚಿಂತಿಸಬೇಡಿ, ತಾಳ್ಮೆಯಿಂದ ಕಾಯಿರಿ. ಯಾರೋ ಬರುತ್ತಾರೆ, ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ ಎಂದೆಲ್ಲ ಕಾಯಬೇಡಿ. ಇದು ಸ್ವಾರ್ಥ ಪ್ರಪಂಚ. ಯಾರಿಗೆ ಯಾರೂ ಇಲ್ಲ. ನೀನು ದುಡಿದಿರಬೇಕು, ಇಲ್ಲವೇ ಚೆನ್ನಾಗಿ ದುಡ್ಡು ಇಟ್ಟಿರಬೇಕು. ಇಲ್ಲ ಅಂದರೆ ಕೀಳಾಗಿ ಕಾಣುತ್ತಾರೆ. ನಮ್ಮವರೇ ನಮಗೆ ಆಗಲ್ಲ. ಮೋಸಕ್ಕೆ ಸಾವಿಲ್ಲ. ಏಕೆಂದರೆ ನಿನ್ನಿಂದ ಒಬ್ಬರಿಗೆ ಮೋಸವಾದರೆ ಇನ್ನೊಬ್ಬರಿಂದ ನಿನಗೂ ಮೋಸವಾಗುವುದು ಖಚಿತ. ಮೋಸ ಎನ್ನುವುದು ಆ ದೇವರನ್ನು ಕೂಡ ಬಿಟ್ಟಿಲ್ಲ, ಇನ್ನು ಈ ನರಮಾನವನನ್ನು ಬಿಡುತ್ತದೆಯೇ? ಸಾಧ್ಯವಿಲ್ಲ. ಮೋಸ ಹೋದೆ ಎಂದು ಅಳಬೇಡ. ನಿನ್ನ ತಾಳ್ಮೆಗೆ ಉತ್ತರ ಸಿಕ್ಕೇ ಸಿಗುತ್ತದೆ.
ಪದೇ ಪದೇ ಕೆಟ್ಟದ್ದೇ ಆಗುತ್ತಿದೆ, ಶತ್ರುಗಳು ತುಳಿದು ಬದುಕುತ್ತಿದ್ದಾರೆ ಎಂದು ಅಳಬೇಡ. ತುಳಿದವರನ್ನು ತುಳಿಯುವುದಕ್ಕೆ ಸಮಯಕ್ಕೆ ಗೊತ್ತಿಲ್ಲವೇ? ಚಿಂತಿಸದಿರು, ನಂಬಿಕೆ ಇಡು. ಭಗವಂತನಲ್ಲಿ ನಂಬಿಕೆ ಇಟ್ಟರೆ ಖಂಡಿತವಾಗಿಯೂ ನಿನಗೆ ಒಳ್ಳೆಯ ದಿನ ಬಂದೇ ಬರುತ್ತದೆ. ನೀನು ಅನುಭವಿಸುವ ಪ್ರತಿ ನೋವು ನಿನಗೆ ಕಣ್ಣೀರಿನ ಪಾಠ ಹೇಳಿಕೊಡುತ್ತದೆ. ಎಚ್ಚರಿಕೆಯಿಂದ ಕಲಿತುಕೊಳ್ಳಬೇಕು. ಕಣ್ಣೀರು ಮಾತ್ರ ನಿನ್ನನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ನೀನು ಎಷ್ಟು ನೋವು ಸಹಿಸಿಕೊಳ್ಳುತ್ತೀಯೋ ಅಷ್ಟೇ ಬೇಗ ಜೀವನದಲ್ಲಿ ಗೆಲ್ಲುತ್ತೀಯ. ಚಿಂತಿಸಬೇಡ, ನಿನ್ನ ನೋವಿಗೆ ಖಂಡಿತ ಬೆಲೆ ಸಿಕ್ಕೇ ಸಿಗುತ್ತದೆ. ತುಳಿದು ಬೆಳೆಯುತ್ತಿದ್ದಾರೆ ನನ್ನ ಶತ್ರುಗಳು, ಹೇಳಲಾಗದಷ್ಟು ನೋವು ಕೊಡುತ್ತಿದ್ದಾರೆ. ನೋವನ್ನೆಲ್ಲ ನುಂಗಿ ಬದುಕುತ್ತಿದ್ದರೂ ದೇವರಿಗೆ ನಮ್ಮ ಮೇಲೆ ಕರುಣೆಯೇ ಇಲ್ಲ ಅನ್ನಿಸುತ್ತಿದೆ ಒಮ್ಮೊಮ್ಮೆ. ಯಾರಿಗೂ ಭಾರವಾಗಿ ಬದುಕಬೇಡ. ನಿನ್ನ ಕೈಯಲ್ಲಿ ಏನು ಆಗುವುದಿಲ್ಲ ಎಂದು ಅವಮಾನ ಮಾಡಿ ಕೀಳಾಗಿ ಕಂಡ ಕೆಟ್ಟ ಜನಗಳ ಮುಂದೆಯೇ ನಿಂತು ಅವರಿಗಿಂತ ಚೆನ್ನಾಗಿ ಬೆಳೆದು ತೋರಿಸು, ಬದುಕಿ ತೋರಿಸು. ಮನಸ್ಸು ಮಾಡಿ ನೋಡು, ಎಲ್ಲವೂ ಸಾಧ್ಯ. ಸಾಧ್ಯವೇ ಇಲ್ಲ ಎನ್ನುವುದು ಯಾವುದೂ ಇಲ್ಲ. ಎಲ್ಲವೂ ನಾಟಕ. ಜನರು ನಿನ್ನ ಮುಂದೆ ಒಂದು ರೀತಿ ಇದ್ದರೆ ನಿನ್ನ ಬೆನ್ನ ಹಿಂದೆ ಬೇರೆಯದೇ ಕುತಂತ್ರ ಮಾಡುತ್ತಿರುತ್ತಾರೆ. ಯಾರನ್ನು ಸುಲಭವಾಗಿ ನಂಬಬೇಡ, ಏಕೆಂದರೆ ಮೋಸ ಮಾಡುವವರಿಗೆ ನಿನ್ನಂಥ ಮುಗ್ಧರು ಬೇಗನೆ ಬಲಿಯಾಗುತ್ತಾರೆ.
ದೇವರು ನಿನಗೆ ಕಷ್ಟ ಕೊಡುವುದು ಅಳುತ್ತಾ ಒಂದು ಮೂಲೆಯಲ್ಲಿ ಕೂರುವುದಕ್ಕೆ ಅಲ್ಲ. ಯಾರು ನಿನ್ನನ್ನು ಅಳುವಂತೆ ಮಾಡಿದ್ದಾರೋ ಅವರನ್ನು ತುಳಿಯುವುದಕ್ಕೆ. ನೀನು ಅಳುವ ಹಾಗೆ ಮಾಡಿದವರು ಗೋಳಾಡುತ್ತಾ ನಿನ್ನ ಕಣ್ಣೆದುರು ಕಣ್ಣೀರಿಡುವ ಹಾಗೆ ಮಾಡುತ್ತೇನೆ ನಾನು. ಕಾದು ನೋಡು. ನನ್ನ ಮೇಲೆ ನಂಬಿಕೆ ಇಡು. ಅದೆಷ್ಟು ಕೆಟ್ಟದಾಗಲಿ ಅಳಬೇಡ. ನಿನ್ನ ಕಣ್ಣೀರು, ತಾಳ್ಮೆ ನಿನ್ನ ಶಕ್ತಿಯಾಗಲಿ. ನಿನ್ನನ್ನು ತುಳಿದವರೇ ನಿನ್ನ ಕಾಲು ಹಿಡಿಯುವ ಸಮಯವೂ ಬಂದೇ ಬರುತ್ತದೆ. ನೀನು ಮನಸ್ಸು ಮಾಡಿ ಎದ್ದು ನಿಲ್ಲು. ಆಗ ನೀನೇ ನಾಯಕ. ನಿನ್ನನ್ನು ಕೀಳಾಗಿ ಕಂಡವರೇ ಸೇವಕರು. ಇಷ್ಟೇ ಜೀವನ. ನಿನ್ನ ಎಲ್ಲ ನೋವಿಗೂ ಕಾಲವೇ ಉತ್ತರ ಕೊಡುತ್ತದೆ. ಅಳುತ್ತಾ ಕೂತರೆ ಯಾವುದೂ ಬದಲಾಗುವುದಿಲ್ಲ. ನೀನು ಬದಲಾದರೆ ಎಲ್ಲವೂ ಬದಲಾಗುತ್ತದೆ. ಏಕೆಂದರೆ ನಿನಗೆ ಅನ್ಯಾಯ ಮಾಡಿದವರೇ ನಿನ್ನೆದುರು ಸುಖವಾಗಿ ಇರುವಾಗ ನೀನೇಕೆ ಅಳಬೇಕು? ಎಷ್ಟೇ ನೋವಿದ್ದರೂ ಅಳಬೇಡ. ದೇವರಿದ್ದಾನೆ. ನನ್ನ ಜೊತೆ ದೇವರಿದ್ದಾನೆ ಎಂದು ನಂಬಿಕೆ ಇಡು. ಎಲ್ಲ ನೋವನ್ನು ನುಂಗು, ಗೆದ್ದೇ ಗೆಲ್ಲುತ್ತೀಯ. ನಿನ್ನ ಅಳು, ಕಣ್ಣೀರು ನಿನಗೆ ಒಳ್ಳೆಯ ದಿನವನ್ನು ತಂದೇ ತರುತ್ತದೆ. ಕೆಟ್ಟ ಸಮಯ ಬದಲಾಗುತ್ತದೆ. ಕಾಲ ನಿಲ್ಲುವುದಿಲ್ಲ. ನಿನಗೂ ಸಮಯ ಬಂದೇ ಬರುತ್ತದೆ. ನಿನಗೆ ಎಷ್ಟೇ ಕೆಟ್ಟದ್ದು ಆದರೂ ಅಳಬೇಡ. ಏಕೆಂದರೆ ಮುಂದೆ ನಿನ್ನಷ್ಟು ಸುಖವಾಗಿ ಇರುವವರು ಯಾರೂ ಇಲ್ಲ ಎನ್ನುವಂತಹ ಸಮಯ ನಿನಗೆ ಬಂದೇ ಬರುತ್ತದೆ. ಜೀವನ ಮುಗಿಯಿತು ಅಂತ ಅಳಬೇಡ. ನಾನಿದ್ದೇನೆ. ಖಂಡಿತ ನಿನಗೆ ಒಳ್ಳೆಯ ಸಮಯ ಬಂದೇ ಬರುತ್ತದೆ. ಒಬ್ಬರಿಗೆ ಮೋಸ ಮಾಡಿ ಅತಿಯಾಗಿ ಮೆರೆಯಬೇಡ. ಏಕೆಂದರೆ ಸಮಯದ ಆಟ ಶುರುವಾದಾಗ ನಿನ್ನ ಭಯಂಕರವಾದ ಸರ್ವನಾಶ ತಡೆಯಲು ಯಾರಿಂದಲೂ ಸಾಧ್ಯವಾಗದು.
ನನಗೆ ಯಾರೂ ಏನೂ ಮಾಡಲಾಗದು, ನಾನು ನನ್ನದೇ ಎನ್ನುವ ಅಹಂಕಾರಿ ಅತಿ ಬುದ್ಧಿವಂತಿಕೆ ಮಾಡಿ ಮೋಸಕ್ಕೆ ಭಗವಂತ ಕೊಡುವ ಅತಿ ದೊಡ್ಡತನದಿಂದಲೇ ಮೋಸ ಹೋಗುವುದು ಖಚಿತ. ಕಾದು ನೋಡಿ ಹೇಗೆ ಸಮಯ ಬದಲಾಗುತ್ತದೆ ಎಂದು. ಮೆರೆದವರು ನಿನ್ನ ಕಣ್ಣೆದುರೇ ಮಣ್ಣಾಗುತ್ತಾರೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ಕಾದು ನೋಡು. ಅಂದೇ ನಿನಗೆ ಒಳ್ಳೆಯ ಸಮಯ ಪ್ರಾರಂಭ. ಸೋತೆ ಎಂದು ಅಳಬೇಡ, ಏಕೆಂದರೆ ಇಂದು ಜೀವನದಲ್ಲಿ ಗೆದ್ದು ಮುಂದೆ ಬಂದಿರುವವರೆಲ್ಲರೂ ಹಿಂದೆ ಒಂದು ದಿನ ಸೋತವರೇ ಆಗಿರುತ್ತಾರೆ. ಮರೆಯಬೇಡ, ದೇವರನ್ನು ನಂಬಿದವರು ಯಾವತ್ತೂ ಸೋಲಿಲ್ಲ. ನಿರಂತರವಾಗಿ ನೋವು ಅನುಭವಿಸಿದ ಮನುಷ್ಯ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತಾನೆ. ನೋವು ನಿನ್ನ ಹೃದಯದಲ್ಲಿ ಇರಲಿ, ಕಣ್ಣೀರಿನಲ್ಲಿ ಬೇಡ. ನೊಂದ ಹೃದಯದ ಕಣ್ಣೀರಿನ ಬೆಂಕಿಯೇ ಸಾಕು ನೋವು ಕೊಟ್ಟವರನ್ನು ಸುಡಲು. ನಿನ್ನ ನೋವಿನ ಕಣ್ಣೀರೇ ನಿನ್ನನ್ನು ಬದಲಾಯಿಸುತ್ತದೆ. ನಿನಗೂ ಒಳ್ಳೆಯ ಕಾಲ ಬಂದೇ ಬರುತ್ತದೆ, ಅಳಬೇಡ. ಮೋಸದಿಂದ ಕಲಿಯಬೇಕಾದ ಮೊದಲ ಪಾಠವೇ ಯಾರನ್ನು ನಂಬಬಾರದು ಎನ್ನುವುದು. ಅಳಬೇಡ, ನಿನ್ನ ಜೀವನ ಖಂಡಿತ ಬದಲಾಗುತ್ತದೆ. ಖಂಡಿತವಾಗಿಯೂ ನೀನು ನೋವು ಅನುಭವಿಸುತ್ತೀಯ ಎಂದರೆ ನೋವನ್ನು ಅನುಭವಿಸಿದ ಮನುಷ್ಯ ಖಂಡಿತ ಬದಲಾಗಲೇಬೇಕು. ಒಂದಲ್ಲ ಒಂದು ದಿನ ನೀನು ಗೆದ್ದು ಗೆಲ್ಲಲೇಬೇಕು. ಸಮಯ ಎಲ್ಲರನ್ನೂ ಎಲ್ಲವನ್ನೂ ಸರಿ ಮಾಡುತ್ತದೆ. ಆದರೆ ಕಾಯುವ ತಾಳ್ಮೆ ನಮಗೆ ಇರಬೇಕು.
ತಾಳ್ಮೆ ಇದ್ದವರೇ ಗೆಲ್ಲಲು ಸಾಧ್ಯ. ನಿನ್ನ ಕಣ್ಣೀರಿಗೆ ಕಾರಣರಾದವರು ನಗುತ್ತಾ ಖುಷಿಯಲ್ಲಿರುವಾಗ ನೀನು ಏಕೆ ಅಳಬೇಕು? ನೀನು ಖಂಡಿತ ಅಳಬಾರದು. ತಾಳ್ಮೆಯಿಂದ ಇರು. ಅಳಿಸಿದವರು ಗೋಳಾಡುವ ಸಮಯ ನೀನು ನಿನ್ನ ಕಣ್ಣೆದುರು ನೋಡುವ ಸಮಯ ಬಂದೇ ಬರುತ್ತದೆ. ಎಲ್ಲವನ್ನು ಸಹಿಸಿಕೋ, ಆಗ ನೀನೇ ಎದ್ದು ನಿಲ್ಲುತ್ತೀಯ. ನಿನ್ನ ತಾಳ್ಮೆ, ಸಹನೆ ನಿನಗೆ ಧೈರ್ಯ ಕೊಡುತ್ತದೆ. ನಿನ್ನ ನೋವಿನ ಕಣ್ಣೀರೇ ನಾಳೆ ನೀನು ಸುಖವಾಗಿರುವಂತೆ ಮಾಡುತ್ತದೆ. ಕಷ್ಟ ಎಂದು ಅಳಬೇಡ, ನಾಳೆ ನೀನೇ ಗೆಲ್ಲುವುದು. ಎಷ್ಟು ನೋವನ್ನು ಸಹಿಸುವ ಶಕ್ತಿ ಇದೆಯೋ ನಿನ್ನಲ್ಲಿ ಅಷ್ಟೇ ಮುಂದೆ ಬರುತ್ತೀಯ ಜೀವನದಲ್ಲಿ. ಹಾಗೆಯೇ ನೀನು ಭಗವಂತನ ಮನಸ್ಸಿನಲ್ಲಿ ಗೆದ್ದಿದ್ದೀಯ ಅಂತ. ನೀನು ಹೆಚ್ಚು ನೋವನ್ನು ಸಹಿಸಿಕೊಂಡ ಮೇಲೆ ಮುಂದೆ ಒಳ್ಳೆಯ ದಿನಗಳು ಬರುತ್ತದೆ ಎಂಬ ಸೂಚನೆ ಕೊಡುತ್ತದೆ. ಎಲ್ಲವನ್ನೂ ಸಹಿಸಿಕೊಳ್ಳಿ, ಆಗ ನೀವು ಖಂಡಿತ ಬೆಳೆದು ನಿಲ್ಲುತ್ತೀರಾ. ಭಗವಂತನ ಆಟ ಶುರುವಾದಾಗ ನಿಮ್ಮನ್ನು ತುಳಿದವರ ಸರ್ವನಾಶ ಮಾಡಲು ನೀವೇ ಶಕ್ತರಾಗುತ್ತೀರ. ಅಂದೇ ನಿಮ್ಮ ಒಳ್ಳೆಯ ಸಮಯ ಶುರುವಾಗುತ್ತದೆ. ನಿಮಗೆ ನೋವು ಕೊಟ್ಟವರಿಗೆ ನೀವು ಹಾಕಿದ ಶಾಪ ಒಮ್ಮೆ ತಟ್ಟದೆ ಇರಬಹುದೇನು, ಆದರೆ ನೀವು ನೋವಿನಿಂದ ಸುರಿಸಿದ ಕಣ್ಣೀರಿನ ಶಾಪ ತಟ್ಟದೆ ಖಂಡಿತ ಬಿಡುವುದಿಲ್ಲ. ನೀವು ಅಳುತ್ತಾ ಕುಳಿತುಕೊಂಡರೆ ಯಾವ ಪ್ರಯೋಜನವೂ ಇಲ್ಲ. ನಿಮ್ಮ ಕಣ್ಣೀರಿಗೆ ಕಾರಣರಾದವರು ಅಳುವಂತೆ ಮಾಡುವ ಜವಾಬ್ದಾರಿ ನಿಮ್ಮದು. ನೆನಪಿರಲಿ, ಅವರು ಸರ್ವನಾಶವಾಗಬೇಕಾದರೆ ನೀವು ಮೊದಲು ಬದಲಾಗಲೇಬೇಕು.
ಅಂದೇ ನಿಮ್ಮ ಜೀವನ ಎತ್ತರಕ್ಕೆ ಬೆಳೆಯುತ್ತದೆ. ದೇವರಿದ್ದಾನೆ ನಿಮ್ಮ ಜೊತೆಗೆ. ನಿಧಾನವಾಗಿ ನಿಮ್ಮ ಜೀವನವನ್ನು ತಿರುವಿ ನೋಡಿ. ನೀವು ಸಮಯ ವ್ಯರ್ಥ ಮಾಡುತ್ತಾ ಅಳುತ್ತಾ ಕುಳಿತಿದ್ದರೆ ಅಷ್ಟೇ. ನಿಮ್ಮನ್ನು ಹಾಳು ಮಾಡಿ ಮೋಸ ಮಾಡಿದವರು ಮೇಲೆ ಏರುತ್ತಿದ್ದಾರೆ, ಮೆರೆಯುತ್ತಿದ್ದಾರೆ. ನೀವು ಮಾತ್ರ ಹಾಗೆಯೇ ನಿಂತಲ್ಲೇ ನಿಂತಿದ್ದೀರಾ. ಅದಕ್ಕಾಗಿಯೇ ಬದಲಾಗಿ. ಕಾಲವು ಓಡುತ್ತಿದೆ. ಗೆಲುವು ನಿಮ್ಮ ಕೈಯಲ್ಲಿದೆ. ಬದಲಾವಣೆಗಳನ್ನು ನೀವೇ ತಂದುಕೊಳ್ಳಬೇಕು. ನಿಮ್ಮ ನೋವುಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು, ನಿಮ್ಮ ಕಷ್ಟಗಳನ್ನು ಮರೆತು ಧೈರ್ಯದಿಂದ ಮುನ್ನುಗ್ಗುವ ಸಾಮರ್ಥ್ಯ ಬೆಳೆಸಿಕೊಳ್ಳಿ. ನಿಮ್ಮ ನೋವುಗಳೇ ನಿಮಗೆ ಗೆಲುವನ್ನು ತಂದುಕೊಡುತ್ತದೆ. ನಿಮ್ಮ ಕಷ್ಟಗಳೇ ನಿಮ್ಮ ಗುರು ಎಂಬುದು ಮರೆಯಬೇಡಿ. ನೀವು ಗೆಲ್ಲಬೇಕು ಎಂಬ ಆಸೆ ಛಲವನ್ನು ನಿಮ್ಮಲ್ಲಿ ಹೆಚ್ಚಿಸುತ್ತದೆ, ಹುಟ್ಟಿಸುತ್ತದೆ. ನಾನಿಟ್ಟ ಕಣ್ಣೀರು, ಅಂದರೆ ನೀನಿಟ್ಟ ಕಣ್ಣೀರು, ಸೋಲು, ಅವಮಾನ ನೆನಪಿರಲಿ. ದೀಪ ಆರುವ ಮುನ್ನ ಜೋರಾಗಿಯೇ ಉರಿಯುತ್ತದೆ, ನಂತರ ಶಾಶ್ವತವಾಗಿ ಹಾರಿ ಹೋಗುತ್ತದೆ. ಸೋತೆ ಎಂದು ಅಳಬೇಡ. ಸೋಲು ಗೆಲುವು ಜೀವನದಲ್ಲಿ ಶಾಶ್ವತವಲ್ಲ. ದುಃಖ, ನೋವು, ಸಮಸ್ಯೆಗಳು ಬದುಕಿನ ಅಂತ್ಯವಲ್ಲ, ಇದು ಬದುಕಿನ ಆರಂಭವಷ್ಟೇ. ಕೆಟ್ಟವರನ್ನು ನಂಬಿ ಮೋಸ ಹೋದವರು ಕೊನೆಗೆ ಭಗವಂತನ ಪಾದ ಹಿಡಿಯುತ್ತಾರೆ. ಕಷ್ಟಗಳು ಕಲ್ಲಿನಂತೆ ಇದ್ದರೂ ಮಂಜಿನಂತೆ ಕರಗಿ ನೀರಾಗಿ ಮಾಡುವವರು ದೇವರೇ. ನಂಬಿಕೆ ಇಡು, ನಿನಗೂ ಒಳ್ಳೆಯ ದಿನ ಬಂದೇ ಬರುತ್ತದೆ. ನಿನ್ನ ನೆಮ್ಮದಿ ನಿನ್ನ ಕೈಯಲ್ಲೇ ಇದೆ.
ಮನಸ್ಸು ಮಾಡಿ ನೋಡು. ಪ್ರತಿಫಲವನ್ನು ನನ್ನ ಮೇಲೆ ಬಿಡು. ನಿನ್ನ ಜೀವನವೇ ಬದಲಾಗುವಂತೆ ಮಾಡುತ್ತೇನೆ. ಅದೆಷ್ಟು ಕಳೆದುಕೊಳ್ಳುತ್ತೀಯೋ ಅದೆಲ್ಲವನ್ನು ಮುಂದೆ ಪಡೆದುಕೊಳ್ಳುತ್ತೀಯ. ತಾಳ್ಮೆ ಕಳೆದುಕೊಳ್ಳಬೇಡ. ಮೋಸ ಮಾಡಿದವರು ಯಾವತ್ತೂ ಉದ್ಧಾರನೇ ಆಗಿಲ್ಲ. ಕಷ್ಟಗಳಿಂದ ಎದ್ದು ನಿಂತವರೇ ಈ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿರುವವರು. ನಿನ್ನನ್ನು ಯಾರು ಕಾಲಿನ ಕಸದಂತೆ ನೋಡುತ್ತಾರೋ ಅವರ ಎದುರೇ ನೀನು ಚೆನ್ನಾಗಿ ಬದಲಾಗಿ ಬದುಕಿ ತೋರಿಸಬೇಕು. ಆದುದೆಲ್ಲ ಒಳ್ಳೆಯದಕ್ಕೇ ಆಗುತ್ತಿದೆ. ಆಗುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ. ಆಗಲಿರುವುದು ಸಹ ಒಳ್ಳೆಯದೇ ಆಗಲಿದೆ. ರೋಧಿಸಲು ನೀನೇನು ಕಳೆದುಕೊಂಡಿರುವೆ? ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು? ನಾಶವಾಗಲು ನೀನು ಮಾಡಿರುವುದಾದರೂ ಏನು? ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ. ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀ ಎಷ್ಟೇ ಪ್ರಯತ್ನ ಪಟ್ಟರೂ ಸಿಗಲಾರದು. ಚಿಂತೆ ಬಿಡು. ಜೀವನದಲ್ಲಿ ಬರುವುದೆಲ್ಲವ ಬಂದಂತೆ ಸ್ವೀಕರಿಸು. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಸತ್ಯದ ದಾರಿಯಲ್ಲಿ ಹೋಗು. ನೀನು ನಡೆಯುವಾಗ ಪಾತಾಳಕ್ಕೆ ಬಿದ್ದರೆ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಸುಳ್ಳಿಲ್ಲ.
ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಜಗತ್ತಿನ ಎಲ್ಲ ಮಾನವರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಇಲ್ಲ. ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ಅಲ್ಲಿ ನಾನು ನನ್ನಿಂದಲೇ ಎಂದು ಹೇಳಿದ ಅದೆಷ್ಟೋ ಜನ ಮಣ್ಣಾಗಿರುವುದು ಕಾಣಸಿಗುತ್ತಾರೆ.